ट्रैक के ऊपर वॉकिंग नहीं करना आपको, क्लियर है? वॉक करेंगे तो फिर अंदर आ जाओ मैम, समझ में आ रहा है? Understanding? Not understanding, go back, go back, go back, go back. Time है अभी, don't worry. पीछे जाइए, कुछ नहीं करना, पीछे जाओ, एक कदम, एक कदम और पीछे, एक और ही पीछे, ये out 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 out. Okay ready go.
Seventh day fifth batch, ಏಳನೇ ದಿನದ ಐದನೇ ಬ್ಯಾಚ್ ಲೈವ್ ವಿಡಿಯೋನ ನೋಡ್ತಾ ಇದ್ದಾರೆ ಅಭ್ಯರ್ಥಿಗಳೇ. ಇದು ಆಳ್ವಾಸ್ ಸ್ವರಾಜ್ ಮೈದಾನದಲ್ಲಿ ನಡೆಯತಕ್ಕಂಥ ಅಗ್ನಿವೀರ ಆರ್ಮಿ ರ್ಯಾಲಿ ನಡೀತಾ ಇದೆ. ಲೈವ್ ಆಗಿ ನೋಡ್ತಾ ಇದ್ದಾರೆ. ಮುಂಜಾನೆ ನಸುಕಿನಿಂದ ಎಲ್ಲ ವಿಡಿಯೋಗಳು ಕತ್ತಲಲ್ಲಿದ್ದು ಸ್ವಲ್ಪ ಇದು ನಸುಕು ಬೆಳಕಾಗ್ಯದ, ಇದು ವಿಡಿಯೋ ಕ್ಲಿಯರ್ ಆಗ್ಯದ, ವಿಡಿಯೋ ಕ್ಲಿಯರ್ ಆಗ್ಯದ.
ये कुछ नहीं करना है आपस में, क्यों?
ಅಭ್ಯರ್ಥಿಗಳು ನೋಡ್ತಾ ಇದ್ರೆ ಫಸ್ಟ್ ರೌಂಡ್ ಓಡ್ತಾ ಇದ್ದಾರೆ. ಓಡ್ರಿ ಓಡ್ರಿ, ಜೋರಾಗಿ ಓಡ್ರಿ ಓಡ್ರಿ. ಎಲ್ಲ ಹುಡುಗರು ಎಕ್ಸಲೆಂಟ್ ಹೊಡಿಯೋಂಗ ಕಾಣಿಸ್ತೀರಿ. ಜೋರಾಗಿ ಓಡ್ರಿ, ಜೋರಾಗಿ ಓಡಬೇಕು.
गुड, शाबाश शाबाश शाबाश।
ಅಭ್ಯರ್ಥಿಗಳು ಭಾಳ ಚೆನ್ನಾಗಿ ರನ್ನಿಂಗನ್ನು ಮಾಡ್ತಾ ಇದ್ದಾರೆ, ನಾವು ಗಮನಿಸ್ಬೋದು ಇಲ್ಲಿ.
Speed up, speed up.
ನೋಡ್ರಿ, ಗಮನಿಸ್ಬೋದು. ಅಲ್ಲಿ ಡಾಕ್ಯುಮೆಂಟ್ ಇದನ್ನು ಕೊಟ್ಟಿರ್ತಾರೆ. ನಿಮ್ಮ ಅಡ್ಮಿಟ್ ಕಾರ್ಡ್ನಾಗ ಏನೇನು ಡಾಕ್ಯುಮೆಂಟ್ ಕೇಳಿರ್ತಾರೆ ಡಾಕ್ಯುಮೆಂಟ್ಗಳನ್ನ ತೆಗೆದುಕೊಂಡು ಹೋಗಬೇಕು. ಕರೆಕ್ಟ್ ಯಾವ ಟೈಮ್ಗೆ ನಾಳೆಯಿಂದ ಭಾಗವಹಿಸ್ತಕ್ಕಂಥ ಅಭ್ಯರ್ಥಿಗಳು ಯಾವ ಟೈಮ್ಗೆ ಅಲ್ಲಿ ಇರ್ಬೇಕಂತಾರೆ ಆ ಟೈಮ್ಗೆ ಹೋಗ್ಬೇಕು. ಯಾಕಂದ್ರೆ ಬೆಳಗ್ಗೆ ಐದು ಗಂಟೆಯಿಂದನೇ ರನ್ನಿಂಗ್ ಸ್ಟಾರ್ಟ್ ಮಾಡತ್ತಾರೆ, ನಿಮ್ಗೆ ಗೊತ್ತದ.
Very good, very good.
ಪ್ರತಿನಿತ್ಯ ಆರು ಏಳು ಬ್ಯಾಚ್ಗಳಾಗತ್ತವ. ಇವತ್ತು ಎಷ್ಟಾಗ್ಯಪ್ಪ ಅಂದ್ರೆ ಏಳು ಬ್ಯಾಚ್ಗಳನ್ನ ಮಾಡ್ಕೊಂಡಾರ. ಫಸ್ಟ್ ಏನು ಮಾಡ್ತಾರಪ್ಪ ಅಂದ್ರೆ ನಿಮ್ಗೆ ಗ್ರೂಪ್ಗಳನ್ನ ಮಾಡ್ಕೋತಾರೆ. ನೂರು, ನೂರ ಹತ್ತು ಅಥವಾ ಎಂಬತ್ತು, ತೊಂಬತ್ತು ಈ ರೀತಿ ಗ್ರೂಪ್ಗಳನ್ನು ಬ್ಯಾಚ್ಗಳನ್ನ ಮಾಡ್ಕೊಂಡು ಆ ಬ್ಯಾಚ್ಗಳನ್ನ ಮಾಡ್ಕೊಂಡು ಆರು ಏಳು ಬ್ಯಾಚ್ ಮಾಡ್ಕೊಂಡು ಬಿಡ್ತಾರೆ.
Round two.
ನೋಡ್ರಿ, ಮುಂದೆ ಇದ್ದಂಥ ಅಭ್ಯರ್ಥಿ ಭಾಳ ವೇಗವಾಗಿ ಓಡ್ತಾ ಇದ್ದಾನೆ.
शाबाश शाबाश। Round two.
ಸ್ಟಾರ್ಟಿಂಗದಲ್ಲಿ ರನ್ನಿಂಗ್ ವೇಗವಾಗಿ ಓಡ್ತಾ ಇದ್ದಾನೆ. ರನ್ನಿಂಗ್ ಪಾಸ್ ಆದಮೇಲೆ ನೆಕ್ಸ್ಟ್ ಪುಲಪ್ಸು, ಜಿಗ್ಜಾಗ್ ನಡಿಗೆ, ಲಾಂಗ್ ಜಂಪ್ ಇರ್ತದೆ. ಅದಾದಮೇಲೆ ಹೈಟ, ವೇಟ, ಚೆಸ್ಟ. ಇದು ಮುಗಿದ ಮೇಲೆ ಮರುದಿವ್ಸ ಏನು ಇಡ್ತಾರಪ್ಪ ಅಂದ್ರೆ ಮೆಡಿಕಲ್ ಇಡ್ತಾರೆ.
Very good, very good.
ಮೆಡಿಕಲ ಬೆಳಗ್ಗೆ ಐದುವರೆ ಕೊಟ್ಟಿರ್ತಾರೆ. ಐದು ಗಂಟೆಗೆ ನೀವು ರೆಡಿ ಇರಬೇಕಾಗ್ತದೆ ಅಭ್ಯರ್ಥಿಗಳೇ. ಮೆಡಿಕಲ್ ಪಾಸ್ ಆದ್ರಿ ಅಂದ್ರೆ ಫೈನಲ್ ಮೆರಿಟ್ಗಾಗಿ ನೀವು ಕಾಯಬೇಕಾಗ್ತದೆ. ಅಭ್ಯರ್ಥಿಗಳು ಗಮನಿಸ್ಬೋದು.
Run fast, run fast, last वाले सारे।
ಇವತ್ತು ಏಳನೇ ದಿನದ ಐದನೇ ಬ್ಯಾಚ್ ರನ್ನಿಂಗ್ ವಿಡಿಯೋನ ಗಮನಿಸ್ತಾ ಇದ್ರಿ. ಈಗ ಫಸ್ಟ್ ರೌಂಡ್ ಮುಗಿಸಿ ಸೆಕೆಂಡ್ ರೌಂಡ್ ಓಡ್ತಾ ಇದ್ದಾರೆ ಅಭ್ಯರ್ಥಿಗಳು. ಭಾಳ ವೇಗವಾಗಿ ರನ್ನಿಂಗನ್ನು ಮಾಡ್ತಾ ಇದ್ದಾರೆ ಅಭ್ಯರ್ಥಿಗಳೇ.
Good good good.
ನಿಮ್ಗೆಲ್ಲರಿಗೂ ಗೊತ್ತಿರಲಿ, Agniveer army ಹೊಸ ಕಾಲ್ಫಾರ್ಮ್ ಆಗ್ತಾಯಿದೆ.
Pull up.
ಫೆಬ್ರವರಿ ಒಂದು ತಾರೀಕು ಅಪ್ಲಿಕೇಶನ್ ಸ್ಟಾರ್ಟ್ ಆಗಬೇಕಾಗಿತ್ತು, ಮಾಡಲಿಲ್ಲ. ಆಮೇಲೆ ಫೆಬ್ರವರಿ ಮೂರು ಅಂದರು ಫೆಬ್ರವರಿ ಮೂರು ತಾರೀಕು ಆಗೋದಿಲ್ಲ. ಅತಿ ಶೀಘ್ರದಲ್ಲಿ ಪ್ರಾರಂಭವಾಗುತ್ತದೆ ಅಂತೇಳಿ ವೆಬ್ಸೈಟ್ನಾಗ ಬಿಟ್ಟಾರೆ. ಯಾರಾದರೂ ಹೊಸದಾಗಿ ಅಗ್ನಿವೀರ ಆರ್ಮಿ ಆಗಬೇಕು ಅಂತೇಳಿ ಕನಸು ಕಂಡಿರಪ್ಪ ಅಂದ್ರೆ ಅಂಥ ಅಭ್ಯರ್ಥಿಗಳು ಏನು ಮಾಡ್ಬೇಕಂದ್ರೆ, ಈ ಸದ್ಯ ಅಪ್ಲಿಕೇಶನ್ ಸ್ಟಾರ್ಟ್ ಆಕಾವು.
अंदर करो इसको।
ಎಂಟನೇ ತರಗತಿ ಪಾಸ್ ಆದವರು, ಹತ್ತನೇ ತರಗತಿ ಪಾಸ್ ಆದವರು, ಆಮೇಲೆ ಪಿ ಯು ಸಿ ಪಾಸ್ ಆದವರು application ಹಾಕ್ತಕ್ಕಂಥ ಅಭ್ಯರ್ಥಿಗಳು ತಯಾರಾಗಿರಬೇಕು.
Speed up, speed up, track two.
ಅದೇ ರೀತಿಯಾಗಿ ಹತ್ತನೇ ತರಗತಿ ಮೇಲೆ ಇದ್ದಂಥ ಅಭ್ಯರ್ಥಿಗಳು ನೋಡ್ಕೋಬೋದು.
Round करो इसको।
ಮಹಿಳಾ ಅಭ್ಯರ್ಥಿಗಳು ಅಪ್ಲಿಕೇಶನ್ ಹಾಕ್ಬೋದು. ಅಪ್ಲಿಕೇಶನ್ ಹಾಕಿ ಮೂರು ತಿಂಗಳಿಗೆ ಎಕ್ಸಾಮ್ ಬರ್ತಾವೆ. ನಮ್ಮ ಸಂಸ್ಥೆ ಕರ್ನಾಟಕ ರಾಜ್ಯದಲ್ಲಿ ಯಶಸ್ವಿಯಾಗಿ ಇಪ್ಪತ್ತ್ಮೂರನೇ ವರ್ಷದಲ್ಲಿ ಮುನ್ನಡೀತಾ ಇದೆ.
ट्रैक थ्री, तीनों को अंदर करो।
ಈಗಾಗಲೇ ಸುಮಾರು ಹನ್ನೊಂದು ಸಾವಿರಕ್ಕಿಂತ ಅಧಿಕ ಅಭ್ಯರ್ಥಿಗಳು ಆಯ್ಕೆಯಾಗಿ ಭಾರತಾಂಬೆ ಸೇವೆಯನ್ನು ಮಾಡ್ತಾ ಇದ್ದಾರೆ.
Round three, round three.
ಆದ್ದರಿಂದ ಹೊಸದಾಗಿ ಪುರುಷ ಹಾಗೂ ಮಹಿಳಾ ಅಭ್ಯರ್ಥಿಗಳು ತರಬೇತಿಗೆ ಬರ್ತಕ್ಕಂಥ ಅಭ್ಯರ್ಥಿಗಳು ತರಬೇತಿಗೆ ಬರ್ಬೋದು. ಈಗಾಗಲೇ ಅಗ್ನಿವೀರ ಆರ್ಮಿ ಹೊಸ ಬ್ಯಾಚ್ಗೆ ಅಡ್ಮಿಷನ್ ಸ್ಟಾರ್ಟ್ ಅದಾವು.
Last मारे भागो, स्पीड से भागो लास्ट में।
ಲೇಟಾಗಿ ಬರೋರು ತೊಂದರೆ ಇತ್ತಪ್ಪ ಅಂದರೆ ಎಕ್ಸಾಮ್ ಇದ್ದಂಥ ಅಭ್ಯರ್ಥಿಗಳು ಅಡ್ವಾನ್ಸಾಗಿ ಬಂದು ರಿಸರ್ವೇಷನ್ ಮಾಡ್ಕೊಂಡು ಹೋಗ್ರಿ. ಯಾಕಂದ್ರೆ ಸೀಟ್ ಸಿಗೋದಿಲ್ಲ.
ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸಂಸ್ಥೆಯಿಂದ ಆಯ್ಕೆ ಆಗ್ತಾ ಇದ್ದಾರೆ, ಭಾರತಾಂಬೆ ಸೇವೆಯನ್ನು ಮಾಡ್ತಾ ಇದ್ದಾರೆ. ನಿಮ್ಮ ಸ್ನೇಹಿತರಿಗೂ ನಿಮ್ಮ ಫ್ರೆಂಡ್ಸಿಗೂ ಮಾಹಿತಿಯನ್ನು ತಿಳಿಸಿ.
शाबाश शाबाश, स्पीड।
ನೋಡ್ತಾ ಇದ್ದೀರಾ, ಮೂರನೇ ರೌಂಡ್ ಓಡ್ತಾ ಇದ್ದಾರೆ. ವಿಡಿಯೋ ಓಡ್ರಿ ಓಡ್ರಿ ಓಡ್ರಿ, ಜೋರಾಗಿ ಓಡ್ರಿ.
सब आप लोग आप लोग बाहर पब्लिक स्पीड स्पीड से भगाओ, फेल हो जाएंगे।
ಮೂರನೇ ರೌಂಡ್ ಓಡತ್ತಾರೆ ಈಗ. ಮೂರನೇ ರೌಂಡ್ ಓಡ್ತಾ ಇದ್ದಾರೆ ಅಭ್ಯರ್ಥಿಗಳೇ, ಗಮನಿಸಬೇಕು. ಮೂರನೇ ರೌಂಡ್ ಓಡ್ತಾ ಇದ್ದೀರಿ, ಗಮನಿಸಬೇಕು. ಮೂರನೇ ರೌಂಡ್ ಓಡ್ತಾ ಇದ್ರಿ. ಭಾಳ ವೇಗವಾಗಿ ಅಭ್ಯರ್ಥಿಗಳು ರನ್ನಿಂಗನ್ನು ಮಾಡ್ತಾ ಇದ್ದಾರೆ. ಮೂರನೇ ರೌಂಡ್ ಓಡ್ರಿ ಓಡ್ರಿ, ಇನ್ನೂ ಒಂದು ರೌಂಡ್ ಅದ, ಓಡಬೇಕು.
शाबाश शाबाश,
ಇನ್ನೂ ಒಂದು ರೌಂಡ್ ಅದ, ಇನ್ನೂ ಒಂದು round ಓಡ್ರಿ.
good good good, full.
ದೊಡ್ಡ ದೊಡ್ಡ ಹೆಜ್ಜೆ ಹಾಕ್ರಿ, ಕೈ ಸ್ವಿಂಗ್ ಮಾಡ್ತಾ ಹೋಗ್ಬೇಕು, ಓಡಬೇಕು. ಬಾಡಿ ಫ್ರೀ ಬಿಡಬೇಕು, ಕಣ್ಣುಗಳನ್ನ ಮುಂದೆ ನೋಡ್ತಾ ಇರಬೇಕು, ದೊಡ್ಡ ದೊಡ್ಡ ಹೆಜ್ಜೆಗಳನ್ನ ಹಾಕ್ತಾ ಇರಬೇಕು. ಮನಸ್ಸು mind ಎಲ್ಲ ಫ್ರೀ ಇರಬೇಕು.
Track two, करो अंदर इनको।
ಈ ರ್ಯಾಲಿ ಆಗಬೇಕು, ಸಿಲೆಕ್ಷನ್ ಆಗಬೇಕು, ಗೆಲ್ಲಬೇಕು, ಹಠ ಬೇಕು. ಹಠ ಇದ್ದರೆ ಸಕ್ಸಸ್ ಆಗೇ ಆಗ್ತೀರಾ. ಓಡ್ತಾ ಇದ್ದಾರೆ ಭಾಳ ವೇಗವಾಗಿ ಅಭ್ಯರ್ಥಿಗಳು ಓಡ್ತಾ ಇದ್ದಾರೆ. ನಾವು ಹುರುಪನ್ನು ಕೊಡೋದು ಅಷ್ಟೇ ನಮ್ಮ ಡ್ಯೂಟಿ. ಹುರುಪು ಕೊಡೋದು, ಓಡುವಂಥ ವಿದ್ಯಾರ್ಥಿಗಳಿಗೆ ಹುರುಪನ್ನು ಕೊಡೋದು, ಸಪೋರ್ಟನ್ನು ಮಾಡೋದು.
Round four, hello track round four.
ವಿಡಿಯೋವನ್ನು ವೀಕ್ಷಣೆ ಮಾಡ್ತಕ್ಕಂಥವ್ರು ಆ ಅಭ್ಯರ್ಥಿಗಳ ಕಮೆಂಟ್ ಮೂಲಕ ನೀವು ಅಭಿನಂದನೆ ಹುರುಪನ್ನು ಕೊಡಬೇಕು, ಅಭಿನಂದನೆಗಳನ್ನು ತಿಳಿಸ್ಬೇಕು. ಮುಂದೆ ಅಗ್ನಿವೀರರಾಗ್ತಕ್ಕಂಥ ಅಭ್ಯರ್ಥಿಗಳಿಗೂ ಪ್ರೋತ್ಸಾಹವನ್ನು ನೀಡಬೇಕಾಗ್ತದೆ. ಈಗ ನೋಡ್ತಾ ಇದ್ರೆ ಮೂರನೇ ರೌಂಡ್ ಮುಗಿಸಿ ನಾಲ್ಕನೇ ರೌಂಡ್ ಸ್ಟಾರ್ಟ್ ಮಾಡಿದ್ದಾರೆ. ನೋಡೋಣ ಲಾಸ್ಟ್ ರೌಂಡು.
शाबाश शाबाश शाबाश, speed up,
ನೋಡ್ತಾ ಇದ್ದೀರಾ ಅಭ್ಯರ್ಥಿಗಳಿಗೆ, ಗಮನಿಸ್ತಾ ಇದ್ದೀರಾ ಮುಂದಿದ್ದಂಥ ಅಭ್ಯರ್ಥಿಗಳು ಎಷ್ಟು ವೇಗವಾಗಿ ಓಡ್ತಾರೆ. ವಿಡಿಯೋ ಕ್ಲಿಯರ್ ಆಗ್ಯದ ರೀ, ಭಾಳ ಕ್ಲಿಯರ್ ಆಗ್ಯದ. ಆರಾಮ್ ವಿಡಿಯೋ. ಬಿಸಿಲು ಬೀಳಾಕೈತು ಸ್ವಲ್ಪ, ಈಗ ಬಿಸಿಲು ಬೀಳಾಕೈತೆ ರೀ. ಮುಂಜಾನೆದ ಕತ್ತಲ್ದಾಗ ವಿಡಿಯೋ ಮಾಡ್ತಾಯಿದ್ವಿ, ಈಗ ಕ್ಲಿಯರ್ ಅದ ನೋಡ್ರಿ.
speed speed speed, good, speed up.
ಮುಂದೆ ಓಡು ಓಡು ಓಡು, ಮುಂದಿದ್ದಂಥ ಅಭ್ಯರ್ಥಿ ಭಾಳ ವೇಗವಾಗಿ ರನ್ನಿಂಗನ್ನು ಮಾಡ್ತಾಯಿದ್ದಾರೆ. ನಿಜವಾಗಲೂ ನಮ್ಮ ಕರ್ನಾಟಕದ ಹುಲಿಗಳಿವು. ರನ್ನಿಂಗ್ ಮಾಡ್ತಕ್ಕಂಥವ್ರು ಎಲ್ಲರೂ ನಮ್ಮ ಕರ್ನಾಟಕದ ಹುಲಿಗಳು. ಭಾಳ ವೇಗವಾಗಿ ರನ್ನಿಂಗನ್ನು ಮಾಡ್ತಾಯಿದ್ದಾರೆ.
चलो चलो चलो, गुड, शाबाश,
ಪ್ರತಿನಿತ್ಯ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗ್ತಾ ಆಯ್ಕೆ ಆಗ್ತಾಯಿದ್ದಾರೆ. ಭಾಳ ಖುಷಿ ಅನ್ನಿಸ್ತಾ ಇದೆ. ಅಭ್ಯರ್ಥಿಗಳು ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂಥವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನಿಮ್ಮ ಸ್ನೇಹಿತರು ಇದ್ದರೆ ಹೊಸದಾಗಿ ಅವ್ರಿಗೆ ಶೇರ್ ಮಾಡಿರಿ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ. ನೋಡ್ತಾ ಇದ್ದೀರಿ ಲಾಸ್ಟ್ ರೌಂಡ್ ಓಡ್ತಾ ಇದ್ದಾರೆ, finishing ಓಡ್ತಾ ಇದ್ದಾರೆ.
good good good, full up full up,
ಭಾಳ ವೇಗವಾಗಿ ಅಭ್ಯರ್ಥಿಗಳು ರನ್ನಿಂಗನ್ನು ಮಾಡ್ತಾ ಇದ್ದಾರೆ. ಫಸ್ಟ್ ಬರ್ತಕ್ಕಂಥ ಅಭ್ಯರ್ಥಿ ನೋಡ್ರಿ ಮುಂದೆ ಕಾಣಿಸ್ತಾ ಇದ್ದಾನೆ, ಭಾಳ ವೇಗವಾಗಿ ಓಡ್ತಾ ಇದ್ದಾನೆ.
good good, शाबाश शाबाश शाबाश, last last last, very good very good.
ಗುರುತಿಸ್ಬೋದು. ಎಷ್ಟು ಟೈಮ್ದಾಗ ಇನ್ನಕ್ಕ ನೋಡ್ರಿ, ಗಮನಿಸ್ಬೋದು ಗಮನಿಸ್ಬೋದು ನೋಡ್ರಿ ನೋಡ್ರಿ.
Group one,
ಹಾಗೆ ಮುಂದಿನ ವಿಡಿಯೋಗೆ ಕಾಯ್ತಾ ಇರಿ, ನೋಡ್ತಾ ಇರಿ ಹಂಗೆ ನೋಡ್ರಿ.
group one, शाबाश शाबाश, speed up.
First ಬಂದ, ವೆರಿ ಗುಡ್ ವೆರಿ ಗುಡ್. ನೋಡ್ಬೋದು, ಅಗದಿ ವಿಡಿಯೋ ಕ್ಲಿಯರ್ ಆಗ್ಯದ. ಪ್ರತಿಯೊಬ್ಬರನ್ನ ನೀವು ಗುರುತಿಸ್ಬೋದು. ನಿಮ್ಗೆಲ್ಲರಿಗೂ ಗೊತ್ತಿರಲಿ, ಐದು ನಿಮಿಷ ಮೂವತ್ತು ಸೆಕೆಂಡ್ ಒಳಗೆ ಬಂದ್ರೆ ಫಸ್ಟ್ ಗ್ರೂಪು, ಐದು ಮೂವತ್ತೊಂದರಿಂದ ಐದು ನಲವತ್ತೈದರೊಳಗೆ ಬಂದರೆ ಸೆಕೆಂಡ್ ಗ್ರೂಪು, ಐದು ನಲವತ್ತೈದರಿಂದ ಆರಾದ್ರೆ ಮೂರು, ಆರರಿಂದ ಆರು ಹದಿನೈದು ನಾಲ್ಕನೇ ಗ್ರೂಪು.
Group one, one,
ಈಗ ನೋಡ್ತಾ ಇದ್ದಾರೆ ಫಸ್ಟ್ ಗ್ರೂಪ್ ಎಷ್ಟು ಜನ ಬರ್ತಾ ಇದ್ದಾರೆ ನೋಡ್ರಿ, first group ಎಷ್ಟು ಜನ ಬರ್ತಾ ಇದ್ದಾರೆ ನೋಡ್ರಿ, ಗಮನಿಸ್ಬೋದು ನೋಡ್ರಿ.
group one, group two, group two,
ಇನ್ನು second group second group start ಆಯಿತು ನೋಡ್ರಿ. ಆರ್ಮಿಯವ್ರು ಯಾವ ರೀತಿ ಕಳಿಸ್ತಾರೆ ಒಳಗಡೆ, ಸೆಕೆಂಡ್ ಗ್ರೂಪನ್ನು ಯಾವ ರೀತಿ ಒಳಗಡೆ ಬಿಡ್ತಾರೋ ನೋಡ್ರಿ.
group two,
ಫಸ್ಟ್ ಗ್ರೂಪ್ನಲ್ಲಿ ಅತಿ ಹೆಚ್ಚಿನ ಸಂಖ್ಯೆ ಆದರು ಈಗ ಸೆಕೆಂಡ್ ಗ್ರೂಪ್ ಬರ್ತಾ ಇದ್ದಾರೆ ನೋಡಿರಿ.
group two,
ಸೆಕೆಂಡ್ ಗ್ರೂಪ್ ಅಭ್ಯರ್ಥಿಗಳು ಗಮನಿಸ್ತಾ ಇದ್ದಾರೆ ಸೆಕೆಂಡ್ ಗ್ರೂಪು.
group two,
ಹಾಂ ನೋಡಿರಿ, ಸೆಕೆಂಡ್ ಗ್ರೂಪ್ ಮುಗೀತು, ಇನ್ನು ಥರ್ಡ್ group ಬಿಡ್ತಾರೆ ನೋಡ್ರಿ.
group three,
ಆರ್ಮಿಯವ್ರು ಹೆಂಗೆ ಬಿಡ್ತಾರೆ ನೋಡ್ರಿ, ಅಲ್ಲಿ ಒಳಗಡೆ ಬಿಡಂಗಿಲ್ಲ, ಟೈಮ್ ಒಳಗೆ ರೀ.
group three,
ಇದು ಮೂರನೇ ಥರ್ಡ್ ಗ್ರೂಪ್ ನೋಡ್ತಾ ಇದ್ದಾರೆ. ಥರ್ಡ್ ಗ್ರೂಪ್ ವಿದ್ಯಾರ್ಥಿಗಳು ನೋಡ್ರಿ, ಎಷ್ಟು ಜನ ಅಭ್ಯರ್ಥಿಗಳು ಆಯ್ಕೆ ಆಗ್ತಾ ಇದ್ದಾರೆ.
group three,
ಭಾಳ ಖುಷಿ ಅನಿಸ್ತದೆ ರೀ, ಹೆಮ್ಮೆ ಅನಿಸ್ತದೆ ನೋಡಿ, ಗಮನಿಸ್ಬೋದು. ಹಾಂ ನೋಡ್ರಿ, ಮೂರನೇ group ಮುಗೀತು, ಇನ್ನು ನಾಲ್ಕನೇ ಗ್ರೂಪ್ ತೊಗೋತಾರೆ ನೋಡ್ರಿ, ನೋಡ್ಬೋದು, ಗಮನಿಸ್ಬೋದಲ್ಲಿ.
group four,
ನೋಡ್ಬೋದು, ಅಭ್ಯರ್ಥಿಗಳು ನಾಲ್ಕನೇ ಗ್ರೂಪ್ನ ಬಾಕ್ಸ್ನಲ್ಲಿ ಹೋಗ್ತಾ ಇದ್ದಾರೆ. ಗಮನಿಸ್ತಾ ಇದ್ದಾರೆ ಅಭ್ಯರ್ಥಿಗಳೇ, ನೋಡ್ತಾ ಇದ್ರಿ. ಹಾಗೆಯೇ ಮುಂದಿನ ವಿಡಿಯೋಗಾಗಿ ಮತ್ತೆ ಕಾಯ್ತಾ ಇರಿ.
ನಮ್ಮ ಸಂಸ್ಥೆಯಲ್ಲಿ S S C G D, S S C M T S ಮತ್ತು ಹವಾಲ್ದಾರ್ ಹುದ್ದೆಗಳಿಗೆ ಪೂರ್ವಭಾವಿಯಾಗಿ ದೈಹಿಕ ಮತ್ತು ಲಿಖಿತ ಪರೀಕ್ಷೆಯ ತರಬೇತಿ ಕೊಡಲಾಗುವುದು. ಪ್ರವೇಶಗಳು ಪ್ರಾರಂಭವಾಗಿವೆ.
ಪಾಲಕರ ಆಶೀರ್ವಾದ, ಯುವಕರ ಪ್ರೋತ್ಸಾಹದಿಂದ ಸರ್ಕಾರದಿಂದ ಮಾನ್ಯತೆ ಪಡೆದು ಕರ್ನಾಟಕದಲ್ಲಿ ಯಶಸ್ವಿಯಾಗಿ ಇಪ್ಪತ್ತೊಂದನೇ ವರ್ಷದಲ್ಲಿ ಮುನ್ನಡೆಯುತ್ತಿರುವ ಸಂಸ್ಥೆಯಿಂದ ಇಂಡಿಯನ್ ಆರ್ಮಿಯಲ್ಲಿ Agniveer, general duty, tradesman, army assistant officer, store keeper ಮತ್ತು Technical ಹುದ್ದೆಗಳಿಗೆ ಅಗ್ನಿವೀರ ಇಂಡಿಯನ್ ಆರ್ಮಿಯನ್ನ ಸೇರಬಯಸುವ ಅಭ್ಯರ್ಥಿಗಳಿಗೆ ಪೂರ್ವಭಾವಿಯಾಗಿ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಹಾಗೂ ದೈಹಿಕ ಪರೀಕ್ಷೆಗಳಿಗೆ ತರಬೇತಿ ನೀಡಲಾಗುವುದು. ವುಮೆನ್ ಮಿಲಿಟರಿ ಪೊಲೀಸ್, ಸ್ಟೇಟ್ ಹಾಗೂ ಸೆಂಟ್ರಲ್ ಪೊಲೀಸ್ ಕಾನ್ಸ್ಟೇಬಲ್ ಹಾಗೂ S S C G D, B S F, C R P F, Assam Rifles, I T B P, C I S F, S S B ಹಾಗೂ ಮುಂದೆ ನಡೆಯುವ ಅಗ್ನಿವೀರ ಆರ್ಮಿ ರ್ಯಾಲಿಗೆ ಪುರುಷ ಹಾಗೂ ಮಹಿಳಾ ಅಭ್ಯರ್ಥಿಗಳಿಗೆ ತರಬೇತಿ ಕೊಡಲಾಗುವುದು. ಹಾಸ್ಟೆಲ್ ಸೌಲಭ್ಯ ಕೂಡ ಇರುತ್ತೆ. ಸಂಪರ್ಕಿಸಿ ಶ್ರೀ ಮಂಜುನಾಥ ಸೈನಿಕ ತರಬೇತಿ ಕೇಂದ್ರ, ಮೂಡಲಗಿ, ತಾಲೂಕು ಮೂಡಲಗಿ, ಜಿಲ್ಲೆ ಬೆಳಗಾವಿ, ರಾಜ್ಯ ಕರ್ನಾಟಕ. ಪ್ರವೇಶ ಪ್ರಾರಂಭವಾಗಿದೆ.